ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಈ Darshan ಕೇಸ್ ಬಗ್ಗೆ ಸುಮಾರು ಜನ ಕೇಳ್ತಿದ್ದಾರೆ, ಸರ್ ಅವರು ಹೇಗೆ ತನಿಖೆ ಯಾವ ರೀತಿ ಆಗ್ಬೇಕು, ತನಿಖೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಏನಾಗತ್ತೆ ಅಂತ. ಈ ಪ್ರಶ್ನೆಗಳು ಸಹಜ, ಎಲ್ಲ ಕೇಸ್ನಂತೆ ಈ ಕೇಸ್ನಲ್ಲೂ ಸಹಜ. ಸೊ ಇದರಲ್ಲಿ Darshan ಅಂತ ಸೆಲೆಬ್ರಿಟಿ ಆಗಿರೋದ್ರಿಂದ, ಸೊ ಆಮೇಲೆ ಆಕ್ರೋಶ ಇರೋದ್ರಿಂದ ಇದು ಈ ತರ ಪ್ರಶ್ನಾವಳಿಗಳು ಸಹಜ. ನೋಡಿ, ಮೊದಲನೇದಾಗಿ ನಾವು ಈ ಪ್ರಕರಣವನ್ನು ಒಂದು ಬ್ರೀಫ್ ಆಗಿ ನಾನೊಂದು ಫ್ಯೂ ಸೆಕೆಂಡ್ಸ್ ಅಲ್ಲಿ ಹೇಳ್ತೇನೆ. ಒಂದು, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಚಿತ್ರದುರ್ಗದಿಂದ Renukaswamy ಯನ್ನ ಕರ್ಕೊಂಡು ಬರ್ತಾರೆ. Renukaswamy ಯನ್ನ ಕರ್ಕೊಂಡು ಬಂದು ತುಮಕೂರಲ್ಲಿ ಅವರಿಗೆ ತಿಂಡಿ ಸಹ ಕೊಡಿಸ್ತಾರೆ. ಅದರಿಂದ ಒಂದು ಶೆಡ್ ಹತ್ರ ಕರ್ಕೊಂಡು ಹೋಗ್ತಾರೆ. ತದನಂತರ ಅವನಿಗಲ್ಲಿ ಹೊಡೆಯೋದು, ಅವನ ಬಗ್ಗೆ ಅದ್ರ ಬಗ್ಗೆ ಮಾತಾಡೋದು ಇದೆಲ್ಲ ಮಾಡ್ತಾರೆ. ಆಮೇಲೆ Darshan ಬಂದು ಹೋಗ್ತಾರೆ. ಆದ ನಂತರ ಇನ್ನ ಒಂದು ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಹೋಟೆಲ್ನಲ್ಲಿ ಅಲ್ಲಿ ಕುಡಿದು ತಿಂದು ಪಾರ್ಟಿ ಮಾಡಿ ಇನ್ನ ಪುನಃ ಬಂದು ಹೊಡಿತಾರೆ. ಅದ ನಂತರ ಅವನು ಸಾಯ್ತಾನೆ. ಅದ ನಂತರ ಬಾಡಿ ತೆಕೊಂಡೋಗಿ ಒಂದು ಆಟೋನಲ್ಲಿ ತಗೊಂಡು ಹೋಗ್ತಾರೆ. ಅದ ನಂತರ ಒಂದು ಕಾರ್ನಲ್ಲಿ ತಗೊಂಡು ಹೋಗ್ತಾರೆ. ಆಮೇಲೆ ಬಾಡಿ ಎಸಿತಾರೆ. ಅದು ಒಂದು ಸೆಕ್ಯೂರಿಟಿ ಗಾರ್ಡ್ ನೋಡ್ತಾನೆ, ಆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಅದ ನಂತರ ಏನಾಯ್ತು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ನೋಡಿ, ಇದರಲ್ಲಿ ಸಾಮಾನ್ಯವಾಗಿ ಅಂದ್ರೆ ಈ ತರ ಕೇಸ್ಗಳಲ್ಲಿ the biggest defence ಅಂದ್ರೆ ಇದರಲ್ಲಿ 13 ಜನಕ್ಕಿಂತ ಜಾಸ್ತಿ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ 4 ಜನಕ್ಕೆ ಹುಡುಕ್ತಾ ಇದಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಸೊ ಇದರಲ್ಲಿ ಕಿಡ್ನಾಪಿಂಗ್ ಅಂತ ಫಸ್ಟ್ ಬರ್ತದೆ, 363 IPC. ನೋಡಿ, ಈ ಕಿಡ್ನಾಪಿಂಗ್ ಅಲ್ಲಿ ಫಸ್ಟ್ ಅವರು ಡಿಫೆನ್ಸ್ ಏನಂದ್ರೆ, ನಾವು ಕಿಡ್ನಾಪ್ ಮಾಡೇ ಇಲ್ಲ, ನಾವು ಅವನ್ನ ಫ್ರೆಂಡ್ಲಿ ಆಗಿ ಮಾತಾಡ್ಬಿಟ್ಟು ಕರ್ಕೊಂಡು ಬಂದ್ವಿ, ಕಿಡ್ನಾಪ್ ಮಾಡಿರೋದ್ರ ಅವ್ನು ತಿಂಡಿ ಹೇಗೆ ತಿನ್ನಿಸ್ತಾ ಇದ್ವಿ ಅಂತ ಈ ರೀತಿಯ ಒಂದು ಡಿಫೆನ್ಸಸ್ ಕೊಡೋದು ಸಾಮಾನ್ಯ. ಎರಡನೇದು, Darshan ಹೊಡೆದಿದ್ದಾರೆ, ಸಾಯಿಸಿದ್ದಾರೆ ಅನ್ನಕ್ಕೆ. ನೋಡಿ, Darshan ಅಲ್ಲಿ ಬಂದು ಹೋಗಿದ್ದಕ್ಕೆ CCTV evidence ಇದೆಲ್ಲ ಇರೋದು ಬರೀ 10 ನಿಮಿಷ ಬಂದು ಹೋಗಿದ್ದಾನೆ ಅಂತ ಪವಿತ್ರ ಗೌಡನು ಅವರು. ಸೊ ಅದರಿಂದ ನಾನು 10 ನಿಮಿಷದಲ್ಲಿ ಬಂದಕ್ಕಿಂತ ಮುಂಚೆನೂ ಬದುಕಿದ್ದ, ನಾನು ಬಂದು ಹೋದ್ಮೇಲೂ ಅವ್ನು ಇನ್ನೂ ಬದುಕಿದ್ದಾನೆ, ಅವ್ನು ಸತ್ತಿದ್ ರಾತ್ರಿ ಅಂತ ಅದು ಗೊತ್ತಿರ್ತಕ್ಕಂಥ. ಸೊ ನಾನು ಹೇಗೆ ಓಡ್ ಸಾಯಿಸಿದ್ದೀನಿ ಅಂತ ಇದು ಒಂದು ಅಗೇನ್ ಅಂಡ್ ಡಿಫೆನ್ಸ್. ಅದ ನಂತರ ನಾನು ಮೈಸೂರಿಗೆ ಹೋದೆ ಅಂತ ಅದಕ್ಕೇನು ಎವಿಡೆನ್ಸ್ ಬೇಕು ಅದೆಲ್ಲ ಇದೆ. ಸೊ ಇದೆಲ್ಲ ಮಾಡಿ ಆಮೇಲೆ ನಾನು ಅವ್ರು ಸತ್ತಿದ್ದಾರೆ, ಅವ್ರ ಬಾಡಿ ಎಸ್ತಿದ್ದಾರೆ ಅಂತ ಈ ರೀತಿ ಒಂದು ಡಿಫೆನ್ಸ್, ನನಗೂ ಅದಕ್ಕೆ ಗೊತ್ತೇ ಇಲ್ಲ, ನಾನು ಅದಕ್ಕೆ ಸಂಬಂಧನೇ ಇಲ್ಲ ಅಂತ ಸಾಮಾನ್ಯವಾಗಿ ಹೇಳಿರ್ತಕ್ಕಂಥ ಒಂದು ಡಿಫೆನ್ಸಸ್. ಸೊ ಬಟ್ ಇದನ್ನ ಹೋಗಲಾಡಿಸ್ಲಿಕ್ಕೆ ತನಿಖಾದಾರಿ ಯಾವ ರೀತಿ ಮಾಡಬೇಕು, ಇದು ತುಂಬಾ ಮುಖ್ಯವಾದದ್ದು. ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ. ಸೊ ಏನಂದ್ರೆ, ತನಿಖಾದಾರಿ ಮೊದಲಿನಿಂದಲೂ ಅಂದ್ರೆ ಇವರು ಆ ವಿಡಿಯೋ ವಾಟ್ಸಪ್ ವಿಡಿಯೋದಲ್ಲಿ ಏನ್ ಮೆಸೇಜ್ ಕಳಿಸ್ದ, ಅದ ನಂತರ ಇವರು ಒಂದು ಹುಡುಗಿಯ ರೀತಿಯಲ್ಲಿ ಮಾತಾಡಿ ಬೇರೆ ನಂಬರ್ ತಕೊಂಡು ಅವನ್ನ ಟ್ರೇಸ್ ಮಾಡಿ ಅವನನ್ನ ಕರ್ಕೊಂಡ್ ಬಂದು ಅದ ನಂತರ ಈ ಜಾಗದಲ್ಲಿ ಪುಸ್ಲಾಯಿಸ್ ಕರ್ಕೊಂಡ್ ಬಂದ್ರು ಇಲ್ಲ ಎದುರಿಸಿ ಕರ್ಕೊಂಡ್ ಬಂದ್ರು ಅದ ನಂತರ. ಬಟ್ ಇದೆಲ್ಲ ಏನಿದೆ, this particular modus ಆಪರೆಂಡಿ ಏನಿದೆ ಈ ರೀತಿ, that is what is called as criminal conspiracy with an ulterior motive to ಅವನಿಗೆ ಥ್ರೆಟನ್ ಮಾಡ್ಲಿಕ್ಕೋ, ಹರಾಸ್ ಮಾಡ್ಲಿಕ್ಕೋ, ಇಲ್ಲ ಸಾಯಿಸ್ಲಿಕ್ಕೆ. ಈಗ ಸತ್ತಿದ್ದಾನೆ, ಸೊ ಸಾಯಿಸ್ಲಿಕ್ಕಂತಾನೆ ಕೇಸನ್ನ ಫಿಟ್ ಮಾಡ್ಬೇಕಾಗ್ತದೆ. That is to the very intention of murder, he was kidnapped and he was brought ಅನ್ನೋದು ಇದನ್ನ ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ. ಇದಕ್ಕೆ ಟೆಕ್ನಿಕಲ್ ಎವಿಡೆನ್ಸಸ್ ಅಲ್ಲಿರ್ತ ಚಿತ್ರದುರ್ಗದಿಂದ ಹಿಡಿದು ತುಮಕೂರಾಗ್ಲಿ ಅವ್ರ ಶೆಡ್ವರೆಗೂ ಬರ್ತಕ್ಕಂಥ CCTV evidence, ಕಾಲ್ ರೆಕಾರ್ಡ್ಸು ಎಲ್ಲದಕ್ಕಿಂತ ಇವ್ರು ಯಾರ ಹತ್ರ ಟಚ್ ಇಟ್ಕೊಂಡು ಯಾರ ಹತ್ರ ಮಾತಾಡ್ತಿದ್ದಾರೆ, that evidence is very important. ಇದಕ್ಕೆ ದುಡ್ಡು ಏನಾದ್ರು Darshan ಕೊಟ್ಟಿದಾರ, ಆ ದುಡ್ಡಿನ ಟ್ರೇಸ್ ಮಾಡಿ ಆ ದುಡ್ಡು ಯಾವ್ಯಾವ ಅಕೌಂಟ್ ಹೋಯ್ತು ಅದನ್ನೆಲ್ಲ ಮಾಡಿದ್ರೆ ಕೇಸ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಎರಡನೇದು, Darshan ಅಲ್ಲಿ ಬಂದು ಹೋದಾಗ, ಸೊ ಅದಕ್ಕೆ ಬಂದಾಗ ಹೊಡೆದಿರ್ತಕ್ಕಂಥ ಇವ್ನು ಹೊಡೆದಿದಾರೋ ಇಲ್ಲೋ ಅಂತ ಅದನ್ನ ಎಸ್ಟಾಬ್ಲಿಷ್ ಮಾಡಿ ಸ್ವಲ್ಪ ಕಷ್ಟ ಆದ್ರೂ ಸಹ, ಬಟ್ Darshan ಇವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಅದರಿಂದ ಅಲ್ಲಿರ್ತಕ್ಕಂಥ ಹೋಟೆಲ್ ಬಿಲ್ ಯಾರು ಕೊಟ್ರು, ಯಾರು ಗಾಡಿ ಉಪಯೋಗಿಸಿದ್ರು, all these things will again establish or corroborate the involvement of justice. ಅವಾಗ ಕೇಸ್ ಸ್ಟ್ರಾಂಗ್ ಆಗುತ್ತೆ. Darshan ಹೊಡಿದನೇ ಇರ್ಬೋದು, ಬಟ್ ಹೊಡಿಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ, Darshan ಹೇಳಿದಕ್ಕೇನೆ ಇವ್ರು ಮಾಡಿರೋದು ಅಂತ ಎಸ್ಟಾಬ್ಲಿಷ್ ಮಾಡ್ಬೇಕಾಗ್ತದೆ. ಆಮೇಲೆ ಇದಲ್ಲದೆ ಆ ಸತ್ತಿರೋ ಜಾಗದಲ್ಲಿ ರಕ್ತದ ಕಲೆಗಳು, ಆ ಹುಡುಗನಿಗೆ ಸಂಬಂಧಪಟ್ಟ ವಸ್ತುಗಳು, ಕೂದಲಾಗಿರ್ಲಿ, ಇಲ್ಲ ಅಲ್ಲಿರ್ತಕ್ಕಂಥ ವಸ್ತುಗಳ ಮೇಲಿರ್ತಕ್ಕಂಥ ಫಿಂಗರ್ ಪ್ರಿಂಟ್ಸು ಯಾರ್ಯಾರು ಇದ್ರು ಅವ್ರದೆಲ್ಲ ಕೇಸ್ನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕು. ಅದು apart from the CCTV evidence ಮತ್ತೆ ಮೊಬೈಲ್ ಎವಿಡೆನ್ಸಸ್. ಇದಲ್ಲದೆ ಆ ಹುಡುಗ ಏನು ರೆಕಾರ್ಡ್ ಮಾಡಿದಾನೆ Darshan ಹೊಡಿತಾ ಇರೋದು ಅಂತ ಹೇಳಿದ್ರೆ, that is another very good piece of evidence, ಅದನ್ನ ರಿಟ್ರೀವ್ ಮಾಡ್ಕೊಳ್ಬೇಕು. ಇದೆಲ್ಲ ಬಿಟ್ಟು ಅಲ್ಲಿಂದ ಅವನು ಸತ್ತ ನಂತರ Darshan ಫೋನ್ ಮಾಡಿದಾರಲ್ಲ, that is very important to establish the and confirm the role of Darshan. ಅಂದ್ರೆ Darshan ಇದರ ಬಗ್ಗೆ ನಾಲೆಜ್ ಇತ್ತು, ಇವನು ಸತ್ತಿದ್ದಾನೆ, ಆ ನಾಲೆಜ್ ಇದ್ದು ಇದು ಬಾಡಿನ ಡಿಸ್ಪೋಸ್ ಮಾಡ್ಲಿಕ್ಕೆ ಅವನು ಐಡಿಯಾ ಕೊಟ್ಟಿದ್ದಾನೆ, ಅದನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಅಲ್ಲದೆ ದುಡ್ಡು ಸಹ ಇವನೇ ಕೊಟ್ಟಿದ್ದಾನೆ ಅಂದ್ರೆ that means he knows that this particular case ಇದನ್ನ ಸಾಯಿಸಿಕ್ ಪ್ರಚೋದನೆ ಕೊಟ್ಟಿದ್ದು Darshan, ಬಟ್ ಅದ ನಂತರ ಸಾಯಿಸಿದಾದ್ಮೇಲೆ ಬಾಡಿ ಡಿಸ್ಪೋಸ್ ಮಾಡ್ಲಿಕ್ಕೇನೆ ಸಹಾಯ ಮಾಡಿದ್ದು Darshan, ಅದರದ ಐಡಿಯಾನು Darshan, ಮತ್ತೆ ಅವರ ಗಾಡಿಗಳು ಯಾರ್ದು, ಇವ್ರ ಫ್ರೆಂಡ್ಸ್ ಆಗಿದ್ರೆ ಅವ್ರ ಗಾಡಿ ಕಳಿಸ್ಕೊಟ್ಟಿದ್ದಾರೆ ಅಂದ್ರೆ that very clearly establishes the prime role of Darshan. ಇದನ್ನ ತನಿಖಾದಾರಿ ಎಸ್ಟಾಬ್ಲಿಷ್ ಮಾಡ್ಬೇಕಾಗ್ತದೆ. ಇದು ಮಾಡಿದಾಗ Darshan ಎಸ್ಕೇಪ್ ಆಗ್ಲಿಕ್ಕೆ ಅಸಾಧ್ಯ. Definitely he can be fixed into the case. ಅದಲ್ಲದೆ ಡಿಸ್ಟ್ರಕ್ಷನ್ ಆಫ್ the evidence ಅಂದ್ರೆ ಈಗ ಅವರು ಒಂದು ಆಟೋದಲ್ಲಿ ತಗೊಂಡ್ರು, ಆಟೋ ಸೀಸ್ ಮಾಡಿ, ಇಲ್ಲ ಯಾವ ಗಾಡಿನಲ್ಲಿ ಸೀಸ್ ಮಾಡಿ, ಜೀಪಲ್ಲಿ ಹೋದ್ರು ಆ ಜಾಬಿನ ಸೀಸ್ ಮಾಡಿ ಅದರಲ್ಲಿರ್ತಕ್ಕಂಥ ರಕ್ತ ಕಲೆಗಳು, that to establish that it is a secondary crime scene. Tertiary crime scene ಸತ್ತಿದ್ದ ಜಾಗದಲ್ಲಿ ಅಲ್ಲಿರ್ತಕ್ಕಂಥ ರಕ್ತ ಕಲೆಗಳು, ಅಲ್ಲಿರ್ತಕ್ಕಂಥ ಮೃತನಿಗೆ ಸಂಬಂಧಪಟ್ಟ ವಸ್ತುಗಳು, ಆಮೇಲೆ ಅವನ ಬಟ್ಟೆಗಳು, ಮೊದಲು ಹಾಕಿದ್ದ ಬಟ್ಟೆಗಳು ಎರಡಕ್ಕೂ ಬದಲಾವಣೆ ಇದೆ, ಈ ಬಟ್ಟೆ ಎಲ್ಲಿಂದ ಬಂತು, that is also to be traced out. And death scene ಅಂತೀವಿ, the tertiary crime scene is also a death scene. ಅದೇ ಅಪಾರ್ಟ್ಮೆಂಟ್ ಮುಂದೆ ಸಿಕ್ಕಿರ್ತಕ್ಕಂಥ ಜಾಗ, ಅಲ್ಲಿರ್ತಕ್ಕಂಥದ್ದು ಕೆಲವು ವಸ್ತುಗಳನ್ನು, ಆಮೇಲೆ ಅಲ್ಲಿರ್ತಕ್ಕಂಥ trace evidences, material evidences, biological evidences ಅದನ್ನೆಲ್ಲ ತಗೊಂಡು ಎಸ್ಟಾಬ್ಲಿಷ್ ಮಾಡಿ correlate the victim and the crime scene. Plus ಇವ್ರು ಯಾರು ಹೊಡೆದಿದ್ದಾರೆ ಅವ್ರ ಬಟ್ಟೆಗಳ ಮೇಲೆ ಏನಾದರೂ ರಕ್ತದ ಕಲೆಗಳು ಜಾಗ ಏನಾದರೂ ಇದ್ರೆ ಅದನ್ನ ಸೀಸ್ ಮಾಡ್ಕೊಳ್ಳೋದು, ಯಾವ್ಯಾವ ವಸ್ತುಗಳು ಹೊಡೆದಿದ್ರೆ ಅದನ್ನ ಸೀಸ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡಿದಾಗ ಪ್ಲಸ್ ಹಣ ವಿಲೇವಾರಿ ಮಾಡಿದರೆ Darshan ಗೆ ಕಂಟಿನ್ಯೂಸ್ ಕಾಲ್ ಹೋಗಿರೋದು ಸತ್ತ ನಂತರ, that clearly establishes the prime role of the Darshan. At the same time ಹಣ ಕೊಟ್ಟಿದ್ರೆ ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ಗೆ Darshan ನೇ ಕಾರಣ ಅಂತಾನೂ ಎಸ್ಟಾಬ್ಲಿಷ್ ಮಾಡ್ಬೋದು. ಇದೆಲ್ಲ ತನಿಖಾದಾರಿಯ ದೊಡ್ಡ ಕರ್ತವ್ಯ. ಇದರಲ್ಲಿ ತನಿಖಾದಾರಿ ಯಾವುದೇ ಲೋಪದಲ್ಲಿ ತೋರಿಸಿದಲ್ಲಿ Darshan ಗೆ ಅಡ್ವಾಂಟೇಜ್ ಆಗುತ್ತೆ. ಆ ರೀತಿ ಆಗದೆ ಇದ್ದಂಗೆ ನೋಡ್ಕೊಳ್ಳೋದು ತನಿಖಾದಾರಿಯ ಕರ್ತವ್ಯ. ಸೊ ಇದನ್ನೆಲ್ಲ ಹೇಳ್ತಾ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. Thank you.